ಓಂ ಗುರುಭ್ಯೋ ನಮಃ. ಬಂಧುಗಳೇ, ತಾವೆಲ್ಲ ಮಹಾರಾಷ್ಟ್ರದ ಸೊಲ್ಲಾಪುರದ ಮಹಾದಾಸೋಹಿ ಸಿದ್ದರಾಮೇಶ್ವರರ ಹೆಸರನ್ನು ಕೇಳಿರಬಹುದು. ಮಹಾದಾಸೋಹಿ ಸಿದ್ದರಾಮರು ದಾಸೋಹದ ಜೋಳವನ್ನು ಮನೆ ಮನೆಗೆ ಬೀಸೋಕೆ ಕೊಟ್ಟು ಕಳುಹಿಸುತ್ತಿದ್ರು. ಹೀಗೆ ಒಂದು ಸಲ ಸಿದ್ದರಾಮರ ಶಿಷ್ಯರು ಜೋಳವನ್ನು ತೆಗೆದುಕೊಂಡು ಒಂದು ಮನೆಗೆ ಹೋಗಿರುತ್ತಾರೆ. ಹೋಗಿ ಕೂಗ್ತಾರೆ, ಯಾರಿದ್ದೀರಾ ಮನೆಯಲ್ಲಿ ಅಂತ. ಅವರಿಗೆ ಉತ್ತರ ಸಿಗದಿದ್ದಕ್ಕೆ ಮತ್ತೆ ಕೂಗ್ತಾರೆ, ಮತ್ತೆ ಈ ಉತ್ತರ ಸಿಗಲ್ಲ. ಮೂರನೇ ಸಲ ಜೋರಾಗಿ ಕೂಗ್ತಾರೆ. ಆಗ ಒಳಗಿಂದ ಕೇಳಿ ಬರುತ್ತೆ, ಯಾರು ಅಂತ. ಆಗ ಇವರು ಹೇಳ್ತಾರೆ, ದಾಸೋಹದ ಜೋಳ ತಂದಿದ್ವಿ, ತೆಗೆದುಕೊಂಡು ಹೋಗಿ ಬೀಸಿ ಅಂತ ಹೇಳ್ತಾರೆ. ಅದಕ್ಕೆ ಒಳಗಿನ ಹೆಣ್ಣು ಮಗಳು ಹೇಳ್ತಾಳೆ, ನಾನು ನನ್ನ ಕೆಲಸದಲ್ಲಿದ್ದೀನಿ, ಅದನ್ನ ಅಲ್ಲೇ ಬಾಗಿಲಲ್ಲಿ ಇಟ್ಟು ಹೋಗಿ ನಾನು ಆಮೇಲೆ ತೆಗೆದುಕೊಂಡು ಬೀಸ್ತೀನಿ ಅಂತ ಹೇಳ್ತಾಳೆ. ಅದಕ್ಕವರು, ದಾಸೋಹದ ಜೋಳ ನಮ್ಮ, ಹಾಗೆ ಮಾಡಬೇಡ, ಮೊದಲು ಬಂದು ತೆಗೆದುಕೊಂಡು ಹೋಗು ಅಂತಾರೆ. ಅದಕ್ಕೆ ಮತ್ತೆ ಹೆಣ್ಮಗಳು ಹೇಳ್ತಾಳೆ, ಇರಲಿ, ನಾನು ನನ್ನ ಕೆಲಸದಲ್ಲಿದ್ದೇನೆ, ಆಮೇಲೆ ತಗೊಳ್ತೀನಿ ಅಂತ ಹೇಳ್ತಾಳೆ. ಅದಕ್ಕವರು ಕೋಪಗೊಂಡು ಸಿದ್ದರಾಮೇಶ್ವರರಿಗೆ ವಿಷಯ ತಿಳಿಸ್ತಾರೆ. ಅವರು ಸ್ವಲ್ಪ ಕೋಪಿಸಿಕೊಳ್ತಾರೆ. ಅವರು ಕೋಪಿಸಿಕೊಂಡದ್ದಕ್ಕೆ ಶಿಷ್ಯರು, ಶಿಷ್ಯರು ಕೋಪಿಸಿದ್ದಕ್ಕೆ ಊರಿನ ಜನ ಎಲ್ಲ ಕೋಪಿಸಿಕೊಂಡು ದಾಸೋಹದ ಕಾರ್ಯವನ್ನು ದುರ್ಲಕ್ಷಿಸಿದ ಆ ಹೆಣ್ಣು ಮಗಳ ಕುಟುಂಬವನ್ನ ಬಹಿಷ್ಕರಿಸುತ್ತಾರೆ. ಇನ್ನೇನು, ಆ ಹೆಣ್ಣು ಮಗಳು ತನ್ನ ಪತಿಯೊಂದಿಗೆ ಊರು ಬಿಡೋಕೆ ತಯಾರಾಗ್ತಾಳೆ. ಗಂಟು ಮೂಟೆ ಕಟ್ಕೊಂಡು ದಾರಿ ಮೇಲೆ ಬಂದು ನಿಲ್ತಾರೆ. ನಿಮ್ಗೆ ಗೊತ್ತಿರುತ್ತೆ ಬಂಧುಗಳೇ, ಸಾಮಾನುಗಳು ಎಷ್ಟಿರುತ್ತೆ ಮನೆ ಬಿಟ್ಟು ಹೋಗಬೇಕಾದ್ರೆ. ಅವರಿಗೊಂದು ಕೂಲಿ ಬೇಕಾಗಿರುತ್ತೆ, ಕೂಲಿಯೂ ಕೂಡ ಸಿಗಲ್ಲ. ಜನರೆಲ್ಲ ನೋಡಿ ನಗುತ್ತಾರೆ, ಅದೇಗೆ ಹೋಗ್ತಾರೋ ಊರು ಬಿಟ್ಟಾದ್ರೂ ಒಂದು ಕೂಲಿಯೂ ಸಿಗುತ್ತಿಲ್ಲ ಇವರಿಗೆ ಅಂತ. ಸಾಯಂಕಾಲದವರೆಗೂ ಕಾಯ್ತಾರೆ. ಸಾಯಂಕಾಲದ ಸಮಯಕ್ಕೆ ಎಲ್ಲಿಂದಲೋ ಒಬ್ಬ ಅಜ್ಜ ಬಂದು, ತಾಯಿ ನನಗೆ ಕೂಲಿ ಬೇಕಾಗಿದೆ, ಕೊಡ್ತೀರಾ ಅಂತ ಕೇಳಿ ಅವರ ಗಂಟು ಮೂಟೆಗಳನ್ನು ತಾನೇ ತಲೆ ಮೇಲಿಟ್ಕೊಂಡು ಹೋಗ್ತಾನೆ. ಹೋಗಿ ಅವರು ಹೇಳಿದ ಸ್ಥಳಕ್ಕೆ ಬಿಟ್ಟು ಬರ್ತಾನೆ. ಬಂಧುಗಳೇ, ಆ ಸಿದ್ದರಾಮರು ದಿನಾಲು ಅರವತ್ತೆಂಟು ಲಿಂಗಗಳ ಅಭಿಷೇಕ ಮಾಡ್ತಿರ್ತಾರೆ. ಒಂದು ಎಂಟು ದಿನಗಳ ನಂತರ ಅಭಿಷೇಕ ಮಾಡ್ತಿರಬೇಕಾದ್ರೆ ಒಂದು ಲಿಂಗ ನರಳುತ್ತೆ. ಲಿಂಗ ನರಳಿದ್ದು ನೋಡಿ ಸಿದ್ದರಾಮರಿಗೆ ಆಶ್ಚರ್ಯವಾಗುತ್ತೆ. ಅಯ್ಯೋ ಶಿವನೇ, ನಾನೇನು ತಪ್ಪು ಮಾಡಿರಬಹುದೆಂದು ಹಳಹಳಿಸುತ್ತಾರೆ, ದುಃಖಿಸುತ್ತಾರೆ. ಆಗ ಲಿಂಗ ಸಿದ್ದರಾಮೇಶ್ವರರಿಗೆ ಹೇಳುತ್ತೆ, ನಿನ್ನ ಕೋಪಕ್ಕೆ ನಿನ್ನ ಶಿಷ್ಯರು ಮತ್ತು ಊರ ಜನರೆಲ್ಲ ಬಹಿಷ್ಕಾರ ಹಾಕಿದ್ರಲ್ಲ, ಆ ಹೆಣ್ಣು ಮಗಳ ಗಂಟು ಮೂಟೆನ ನಾನೇ ಹೊತ್ತು ಕೂಲಿಯಾಗಬೇಕಾಯ್ತು ನಿನ್ನಿಂದ ಅಂತ ಹೇಳುತ್ತೆ ಲಿಂಗ. ಅದನ್ನು ಕೇಳಿದ ಸಿದ್ದರಾಮೇಶ್ವರರಿಗೆ ತಪ್ಪಿನ ಅರಿವಾಗುತ್ತೆ. ತನ್ನ ಶಿಷ್ಯರೊಂದಿಗೆ ಆ ಹೆಣ್ಣು ಮಗಳು ಇರುವಲ್ಲಿಗೆ ಹೋಗಿ ಕ್ಷಮೆ ಯಾಚನೆ ಮಾಡಿ ಮತ್ತೆ ಸೊಲ್ಲಾಪುರಕ್ಕೆ ಬರಲು ಕೇಳಿಕೊಳ್ಳುತ್ತಾರೆ. ಆದರೆ ಆ ಹೆಣ್ಮಗಳೇನು ಬರಲ್ಲ. ಬಂಧುಗಳೇ, ಗಮನಕ್ಕೆ ಬಂದಿರಬಹುದು, ಯಾರು ಸಹಕರಿಸದಿದ್ರೆ ಮೇಲಿನವನೇ ಕೆಳಗೆ ಸಹಕಾರ ನೀಡಲು ಬರಬೇಕಾಗುತ್ತೆ. ಆದರೆ ಇಲ್ಲಿರುವ ಒಂದು ಕಂಡೀಷನ್ ಏನು ಅಂದರೆ, ನಾವು ನೀತಿವಂತರಾಗಿರಬೇಕು, ನಾವು ಧರ್ಮವಂತರಾಗಿರಬೇಕು. ಇದ್ರೆ ಮಾತ್ರ ಇಲ್ಲಾರು ಸಹಕಾರ ನೀಡದಿದ್ದಾಗ ಅವನೇ ನಮ್ಮ ಸಹಕಾರಕ್ಕೆ ಬರುತ್ತಾನೆ ಎಂಬುದರಲ್ಲಿ ಯಾವ ಸಂದೇಹವೂ ಇಲ್ಲ ಬಂಧುಗಳೇ. ಆ ಹೆಣ್ಣು ಮಗಳ ಹೆಸರು ನೀವೇನಾದರೂ ಕೇಳಲು ಇಷ್ಟಪಡುವುದಾದರೆ ಹೇಳ್ತೀನಿ ಕೇಳಿ. ಆಕೆಯೇ ಗುಡ್ಡಾಪುರದ ವರದಾನೇಶ್ವರಿ. ಧನ್ಯವಾದಗಳು.